ಹ್ಞೂ
ಎಷ್ಟು ಮೂರಾಗ್ಯಾವನ್?
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja B H Kannada vlog channel.
ಎಷ್ಟು ಚಂದ ನೋಡಮ್ಮ, ಎಲ್ಲ ಫುಲ್ ಹಳ್ಳಿ.
ಇವತ್ತು ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಆಗೈತೆ ನೋಡ್ರಿ. ಫುಲ್ ಬೆಳಗ್ಗೆನೇ ಒಂಥರ ಮೂಡ್ ಫ್ರೆಶ್ ಆದಂಗೆ ಅನಿಸ್ಬಿಡ್ತು. ಸಿಕ್ಕಾಪಟ್ಟೆ ಹೂವು ಅಳ್ಳಿದ್ದು ನೋಡ್ರಿ ಇವತ್ತು. ಎಲ್ಲ ಹೂವನ್ನು ಕಿತ್ಕೊಂಡು ಒಂದು ಸ್ವಲ್ಪ ದೇವ್ರಿಗಾಗುತ್ತೆ ಮತ್ತು ಹೊಸ್ಲಿಗೂ ಏರಿಸ್ತಾ ಇದ್ದೀನಿ.
ಪಿಂಟ್ಯಾ, ವಾವ್, ಸೇಮ್ ಆರ್ಟಿಫಿಷಿಯಲ್ ಹೂಗತ್ಲೆ ಆಗೈತಿ. ಮುಳ್ಳು. ಹ್ಞೂ
ಇನ್ನೂ ಚೆನ್ನಾಗಿ ಆಗಿಲ್ಲ ಯಾಕೆ ಇದು ಇದಾಗಿಲ್ಲ.
ಇವು ನೋಡಿ ಎಷ್ಟು ಚಂದಾಗ್ಯಾವ.
ಸೇಮ್ ರೋಸ್ ಥರನೇ ಕಲರ್, ರೆಡ್ ರೋಸ್ ಕಲರ್. ಹ್ಞೂ
ಹ್ಞೂ ಎಷ್ಟು ಸಿಕ್ಕ ನೋಡು ಒಂದೇ ಗಿಡದಾಗನೆ. ಹ್ಞೂ ಅದೊಂದು ಇದ್ರದ್ದು ಬೇರೆದ್ರದ್ದು ಮಗ್ಲಿರೋದು.
ಹ್ಞೂ ಹಂಗಲ್ಲ. ಹ್ಞೂ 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 ಫ್ರೆಂಡ್ಸ್, ಇಲ್ಲಿ ನೋಡಿರಿ, ಇದನ್ನು ರೆಸಿಪಿ ನಿಮ್ಮ ಜೊತೆಲಿ ಶೇರ್ ಮಾಡೋಣ ಅಂತೇಳಿ ಮೊಬೈಲ್ ಸೆಟ್ ಮಾಡೋಕ್ಕೆ ಹೋದೆ. ಈ ಕಡೆ ಹಾಲನ್ನು ಕಾಯಕ್ಕಿಟ್ಟಿದ್ದೆ. ಎಲ್ಲ ಅಷ್ಟು ಹಾಲು ಉಕ್ಸಿಟ್ಟು ನೋಡಿರಿ. ಇದೇ ನನ್ನ ಕೆಲಸ ನೋಡಿರಿ, ಎಷ್ಟು ಉಕ್ಕಿದೆ ಅಂತೇಳಿ. ಒಂದು ಲೀಟ್ರ್ ಹಾಲನ್ನೇ ಅಷ್ಟು ಉಕ್ಕಿ ಹೋಗ್ಬಿಟ್ಟು. ಹಿಂಗೆ ಮಾಡೋದು ನಾನು ಜಾಸ್ತಿ. ಅದಕ್ಕೆ ಹಾಲು ಕಾಯಕ್ಕಿಟ್ಟಾಗ ಬೇರೆ ಕಡೆ ಗಮನ ಕೊಡೋಂಗಿಲ್ಲ. ಆದ್ರೂ ಒಂದೊಂದು ಸತಿ ಹಿಂಗೆ ಆಗ್ಬಿಡ್ತು. ನಾನೇ ಅಂದ್ಕೊಂಡೆ ಇವತ್ತು ರೊಟ್ಟಿ ಮುರಿ ಮಾಡಾಕತ್ತೀನಿ ನೋಡಿರಿ, ಚಪಾತಿ ಮುರಿ. ಚಪಾತಿ ಒಂದೇ ಒಂದು ರೊಟ್ಟಿ ಹಾಕಿದ್ದೀನಿ, ಒಂದು ನಾಲ್ಕು ಚಪಾತಿ ಹಾಕ್ಕೊಂಡಿದ್ದೀನಿ. ಚಪಾತಿ ವೇಸ್ಟ್ ಆಗಿದ್ದು ಮೊನ್ನೆಯಿಂದ ಉಳಿದು ಬಿಟ್ಟಿದ್ದು ನೋಡಿರಿ ಅವು. ಇನ್ನು ಸುಮ್ಮನೆ ಕೆಡ್ತಾವಲ್ಲ ಅಂತ ಅಂದ್ಕೊಂಡು ಅದಕ್ಕೆ ಇಷ್ಟ ನನಗೆ ಚಪಾತಿ ಮುರಿ ಅಂದ್ರೂ ಇಷ್ಟ, ರೊಟ್ಟಿ ಮುರಿ ಅಂದರೆ ಇಷ್ಟ. ಹಂಗಾಗಿ ಅದನ್ನು ಮಾಡಿದ್ರೆ ಆಯಿತು. ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡಿದ್ದಿಲ್ಲ. ನಿಮ್ಮ ಮನೇಲಿ ಯಾವತ್ತಾರು ಚಪಾತಿ ಉಳ್ದಾಗ ಈ ರೀತಿ ಮಾಡಿಕೊಡ್ರಿ ಅಂತ ಹೇಳೋಣ, ಶೇರ್ ಮಾಡೋಣ ನಿಮ್ಮ ಜೊತೇಲಿ ಅಂಥೇಳಿ ನಾನು ಒಗ್ಗರಣೆ ಹಾಕ್ತಾಯಿದ್ದೆ. ಹಾಕೋಷ್ಟೊತ್ತಿಗೆ ಪಟ್ ಅಂತ ನೆನಪಾಯಿತು. ಅದಕ್ಕೆ ಶೇರ್ ಮಾಡಿದ್ರಾಯಿತು ಅಂತೇಳಿ ಅಂದ್ಕೊಂಡು ಇಲ್ಲಿ ಈ ಟ್ರೈಪಾಡಿಗೆ ಮೊಬೈಲ್ ಸೆಟ್ ಮಾಡೋಕೆ ಹೋದೆ ನೋಡಿರಿ. ಅಷ್ಟು ಗ್ಯಾಪಲ್ಲಿ ಹಾಲು ಉಕ್ಕಿ ಚೆಲ್ಕೊಂತು. ಇದೇ ನನ್ನ ಕೆಲಸ. ಈಗ ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಇಷ್ಟೊತ್ತನ ಮನೆ ಕ್ಲೀನ್ ಮಾಡಿದ್ದೀನಿ ನಾನು. ಇವತ್ತು ಭಾನುವಾರ ಆಗಿರೋದ್ರಿಂದ ನಯನ ನಮ್ಮ ಮನೇಲಿದ್ದಾಳೆ.
ಅವಳಿಗೂ ಫುಲ್ ಶೀತ ಆಗೈತೆ ನೋಡಿರಿ, ನೆಗಡಿ ಜಾಸ್ತಿ ಬಂದೈತಿ. ಅದಕ್ಕೆ ಒಂದು ಸ್ವಲ್ಪ ಸ್ಟೀಮ್ ತೊಗೋ ಅಂತೇಳಿ ಕೊಟ್ಟಿದ್ದೀನಿ. ತೊಗೊಂಡಿದ್ದು ತೊಗೊಳತ್ತಾಳ ನೋಡ್ರಿ. ವಿಕ್ಸ್ ಹಾಕಿ ಒಂದು ಪಾತ್ರೆಲಿ ನೀರು ಹಾಕಿ ಕೊಟ್ಟಿದ್ದೀನಿ, ತೊಗೊಳತ್ತಾಳ. ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿದೆ ನೋಡಿರಿ ಇವತ್ತು. ಭಾನುವಾರ ಎಲ್ಲ ನಯನ ಮನೇಲಿದ್ಲು ಅಂತೇಳಿ ಅವಳು ಒಂಚೂರು ಹೆಲ್ಪ್ ಮಾಡ್ತಾ ಅಂತ ನಾನು ಅಂದ್ಕೊಂಡೆ, ಬಟ್ ಅವಳೇನು ಹೆಲ್ಪ್ ಮಾಡಲಿಲ್ಲ. ಯಾಕಂದ್ರೆ ಅವಳಿಗೆ ಆಗ್ತಾಯಿಲ್ಲ, ಶೀತ ಜಾಸ್ತಿ ಆಗೈತಲ್ಲ, ಅದಕ್ಕೆ ಅವಳಿಗೆ ಆಗ್ತಾಯಿಲ್ಲ. ಕಿವಿಯೆಲ್ಲ ನೋವು ಬರ್ತಿದ್ದಾವಂತ ಅದಕ್ಕೆ ಮಲ್ಕೊಂಡಿದ್ಲು ಒಂದು ಸ್ವಲ್ಪ ಹೊತ್ತು. ಈಗ ಎದ್ಲು. ನಾಷ್ಟ ಮಾಡಿಕೊಟ್ರೆ ಆಯಿತು ಅವಳಿಗೆ ನನಗೂ ಇಬ್ರಿಗೂ ಆಗುತ್ತೆ ಅಂತ ಅಂದ್ಕೊಂಡು ಸ್ವಲ್ಪ ಅರ್ಜೆಂಟಲ್ಲಿ ಬೇಗ ಬೇಗ ಮಾಡ್ತಾಯಿದ್ದೆ. ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೆ. ಮಾಡೋಷ್ಟೊತ್ತಿಗೆ ಈ ಕೆಲಸ ಆಯ್ತು ನೋಡಿರಿ. ಇಷ್ಟೊತ್ತನ ಮಾಡಿದ್ದೀನಿ, ಈಗ ಮತ್ತೆ ತಿರ್ಗಾ ಮಾಡೋದು. ಇದೆಲ್ಲ ಗ್ಯಾಸ್ ಎಲ್ಲ ತೊಳ್ಕೊಂಡು ಕ್ಲೀನ್ ಮಾಡಿ ಸ್ಟಾರ್ಟ್ ಮಾಡಿದ್ದೆ ಅಡುಗೆಗೆ. ಮತ್ತು ತಿರ್ಗಾ ಒಳ್ಳೆ ತೊಳೆಯೋದಾಯ್ತು ಕೆಲಸ ಮಾಡ್ತೀನಿ. ಫಸ್ಟು ನಾಷ್ಟ ಮಾಡಿಕೊಡ್ತೀನಿ ಈಕಿಗೆ. ನಾಷ್ಟ ಮಾಡಿಕೊಟ್ಟು ಹಾಗೆ ಅದನ್ನು ಫಸ್ಟ್ ಇದನ್ನು ಒಗ್ಗರಣೆ ಹಾಕಿಬಿಟ್ಟು ಆಮೇಲೆ ಅದನ್ನು ಕ್ಲೀನ್ ಮಾಡ್ಕೊತೀನಿ. ಬರೀ ರೆಸಿಪಿನ ಶೇರ್ ಮಾಡ್ತೀನಿ ಅಂತ ನಿಮ್ಮ ಜೊತೆ. ನಿಮ್ಮ ಮನೇಲಿ ಚಪಾತಿ ಯಾವತ್ತಾರು ಉಳಿದ್ರೆ ಈ ರೀತಿ ಮಾಡ್ಕೋರಿ, ಚೆನ್ನಾಗಿರುತ್ತೆ. ಇಲ್ಲಿ ಒಂದು ನಾಲ್ಕೈದು ಚಪಾತಿ ಇದ್ದು ನೋಡಿರಿ, ಒಂದು ಐದು ಚಪಾತಿ ಅಂದ್ಕೊಡ್ರಿ, ಐದು ಚಪಾತಿ ಒಂದು ರೊಟ್ಟಿ ಈ ಥರ. ಇದನ್ನ ಇನ್ನೊಂದು ಸ್ವಲ್ಪ ಸಣ್ಣಕ್ಕೆ ಮುರ್ಕೋಬೇಕು. ಮುರ್ಕೋತೀನಿ ನಾನು. ಇದಕ್ಕೆ ಏನೇನು ಬೇಕಂತಂದ್ರೆ ಮಾಮೂಲಿ ಈರುಳ್ಳಿ, ಕರ್ ಹಾಂ
ಸಾಕಾ ಸಾಕಾ.
ಅಂದರೆ ಇನ್ನೂ ಸ್ವಲ್ಪ ವಿಕ್ಸ್ ಹಾಕು. ವಿಕ್ಸ್ ಹಾಕ್ಕೊಂಡು ಸ್ಪೂನ್ ತೊಗೊಂಡು ಅಳ್ಳಾಡ್ಸ್ಕೊ, ಅಳ್ಳಾಡ್ಸ್ಕೊಂಡು ಅಳ್ಳಾಡ್ಸ್ಕೊಂಡು ಮತ್ತೆ ಇನ್ನೊಂದು ಸತಿ ತೊಗೊ. ಅಂದರೆ ಉಸಿರಾಡು ಜೋರಾಗಿ ಹಿಂಗೆ ಅಂದ್ರೆ ಸಮಾಧಾನ ಆಗುತ್ತೆ, ಇಲ್ಲಿಕಂದ್ರೆ ಮತ್ತೆ ಮತ್ತೆ ಹಂಗೆ ಆಗುತ್ತದು. ಹ್ಞೂ, ಒಂಚೂರು ವಿಕ್ಸ್ ಹಾಕು ಇನ್ನೊಂದು ಸ್ವಲ್ಪ. ಅಲ್ಲೇ ಇಟ್ಟು ನೋಡಿ ಸ್ಪೂನ್, ಸ್ವಲ್ಪ ವಿಕ್ಸ್ ಹಾಕ್ಕೊಂಡು ಅದ್ರೊಳಗೆ ಹಾಕಿ ಹಿಂಗೆ ಅಳ್ಳಾಡ್ಸು ನೀರನ್ನ, ಸ್ಪೂನಲ್ಲೇ ಅಳ್ಳಾಡಿಸು, ಅಳ್ಳಾಡಿಸ್ಬಿಟ್ಟು ಹಾಕು. ಒಂದೆರಡು ಮೀಡಿಯಮ್ ಸೈಜಿಂದ ಈರುಳ್ಳಿನ ಕಟ್ ಮಾಡ್ಕೊಂಡು ನೋಡಿರಿ, ಒಂದೆರಡು ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ, ಒಂದೆರಡು ಮೂರು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದು ಮೊಳಕೆ ಕಾಳು ಇತ್ತು ನೋಡಿರಿ, ಹೆಸ್ರು ಕಾಳು ಮೊಳಕೆ ಕಾಳು. ನಾಲ್ಕೈದು ದಿವಸ ಆಯಿತು, ಸುಮ್ಮ ಮತ್ತಿನ್ನು ಒಣಗೋಗುತ್ತೆ, ಜಾಸ್ತಿ ದಿನ ಇಟ್ಟರೆ ಚಂದಲ್ಲ ಅಂಥೇಳಿ ಅವನು ಹಾಕ್ಕೊಂಡ್ರೆ ಆಯ್ತು ಇದಕ್ಕೆ ಅಂತೇಳಿ ಕೇಸಿ ತೊಗೊಂಡಿದ್ದೀನಿ. ಇದು ಆಪ್ಷನಲ್, ಬೇಕಂದ್ರೆ ಹಾಕೋರಿ, ಇಲ್ಲಾಂದ್ರೆ ಬಿಡ್ಬೋದು. ನಾನು ಇತ್ತಲ್ಲ ವೇಸ್ಟ್ ಆಗುತ್ತೆ ಸುಮ್ಮನೆ ಅಂತೇಳಿ ಹಾಕ್ಕೊಂಡಿದ್ದೀನಿ. ಇಷ್ಟು ಇದಕ್ಕೆ ತೊಗೊಂಡಿದ್ದೀನಿ ನೋಡಿರಿ. ಇಲ್ಲಿ ಬಂದು ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ ಹಾಕಿ ಸಿಡಿಸ್ಕೊಂಡು ಶೇಂಗಾ ಹಾಕ್ಕೊಂಡಿದ್ದೀನಿ. ಶೇಂಗಾ ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಜಾಸ್ತಿ ಇದ್ರದ್ದು, ಹಾಗಾಗಿ ಒಂದು ಸ್ವಲ್ಪ ಶೇಂಗಾ ಕಾಳನ್ನ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಆ ಮೊಬೈಲ್ ಸೆಟ್ ಮಾಡೋಕ್ಕಂತಲೇ ಈ ಸ್ಟೌನ ಆಫ್ ಮಾಡಿದ್ದೆ ನೋಡಿರಿ ನಾನು. ಆಫ್ ಮಾಡಿ ನಿಮ್ಗೆ ತೋರ್ಸೋಣ ಅಂತೇಳಿ ಅಂದ್ಕೊಂಡೆ, ಅಷ್ಟೊತ್ತಿಗೆ ಆಗಲಿಲ್ಲ ಅದು. ಈಗ ಅಲ್ಲೇ ಹಾಕ್ತೀನಿ ನೋಡಿರಿ, ಇದ್ರಕ್ಕೆ ಮೊಬೈಲ್ ಹಾಕಿ ತೋರಿಸ್ತೀನಂತ ನಿಮ್ಗೆ. ಅದೊಂಚೂರು ಎಣ್ಣೆ ಬಿಸಿ ಆಗಲಿ. ನಾವು ಉಪ್ಪಿಟ್ಟೆಲ್ಲ ಮಾಡ್ತೀವಿ ನೋಡಿರಿ, ಸೇಮ್ ಅದೇ ರೀತಿಯೇ ಬರುತ್ತಿದ್ದು, ಆದರೆ ಟೇಸ್ಟ್ ಮಾತ್ರ ಸೂಪರಾಗಿರ್ತೈತಿ. ಅದು ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಕರಿಬೇವು, ಕೊತ್ತಂಬರಿ, ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಎರಡೂ ಒಟ್ಟಿಗೆ ಹಾಕ್ಕೊಂಡು ನೋಡಿರಿ. ಹಾಕ್ಕೊಂಡು ಈರುಳ್ಳಿ ಒಂದು ಸ್ವಲ್ಪ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊತೀನಿ. ಈ ಕಾಳನ್ನು ಇವಾಗಲೇ ಹಾಕ್ಕೊತೀನಿ ನೋಡಿರಿ. ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಂಡ್ರಿ ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೆ ಇದನ್ನು ಸ್ವಲ್ಪ ಫ್ರೈ ಆಗಲಿ, ಆಮೇಲೆ ಟೊಮೊಟೊ ಸೇರಿಸ್ಕೊತೀನಿ. ಇವಾಗ ನೋಡಿರಿ ಈರುಳ್ಳಿ ಒಂದು ಅರ್ಧದಷ್ಟು ಫ್ರೈ ಆಗೈತಿ, ಸಾಕು ಇಷ್ಟಾದ್ರೆ. ಈಗ ಟೊಮೊಟೊ ಸೇರಿಸ್ಕೊತೀನಿ. ಎಷ್ಟು ಕಲರ್ಫುಲ್ಲಾಗಿ ಕಾಣಿಸಕತ್ತೈತೆ ನೋಡ್ರಿ ಅದು. ಈಗ ಟೊಮೊಟೊ ಬೇಗ ಸಾಫ್ಟ್ ಆಗಲ್ಲ ನೋಡ್ರಿ, ಹಂಗಾಗಿ ಏನು ಮಾಡ್ತೀನಿ ಅಂದರೆ ಸದ್ ನಾನು ಇದಕ್ಕೆ ಉಪ್ಪು ಸೇರಿಸ್ಕೊಂಡ್ಬಿಡ್ತೀನಿ. ಉಪ್ಪು ಬೇಗ ಹಾಕಿದ್ವಿ ಅಂದ್ರೆ ಟೊಮೊಟೊ ಬೇಗ ಸಾಫ್ಟ್ ಆಗುತ್ತೆ ಅಂತ ಹೇಳಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಅರಿಶಿನ ಪುಡಿ. ಹಾಂ ಬರ್ರಿ, ಇದನ್ನ ಸ್ವಲ್ಪ ಚಲೋ ಮಿಕ್ಸ್ ಮಾಡ್ಕೊತೀನಿ ನೋಡ್ರಿ. ಗರಂ ಮಸಾಲ ಒಂದು ಸ್ವಲ್ಪ ಹಾಕೋಬೇಕು ಇದಕ್ಕೆ. ಇದ್ದರೆ ಹಾಕೋರಿ, ಇಲ್ಲಾಂದ್ರೆ ಬಿಡ್ರಿ, ಅದೇನು ಹಾಕಲೇಬೇಕು ಅಂತ ಏನಿಲ್ಲ. ಹಾಕಿದರೆ ಸ್ವಲ್ಪ ಟೇಸ್ಟು ಸ್ಪೈಸಿ ಆಗಿರುತ್ತೆ, ಇಲ್ಲಾಂದರೆ ಅಷ್ಟೇ. ಒಂದು ಸ್ವಲ್ಪ ಮಾಮೂಲಿ ಉಪ್ಪಿಟ್ಟೆಲ್ಲ ಹೆಂಗೆ ಮಾಡ್ಕೊತೀವಿ ನೋಡ್ರಿ ಅದೇ ಥರನೇ ಇರುತ್ತೆ. ನಾನೇನಿಲ್ಲಿ ನೋಡೋಣ, ಹಾಕಿದ್ರೆ ಹಾಕ್ತೀನಿ, ಇಲ್ಲಾಂದ್ರೆ ಇಲ್ಲ. ಇವಾಗ ಇದು ಟೊಮೊಟೊ ಫುಲ್ ಸಾಫ್ಟಾಗಿ ಬೇಯ್ಬೇಕು ನೋಡಿರಿ ಫ್ರೆಂಡ್ಸ್. ಇವಾಗ ನೋಡಿರಿ ಟೊಮೊಟೊ ಎಲ್ಲ ಸಾಫ್ಟ್ ಆಗೈತಿ, ಸಾಕು ಇಷ್ಟ ಆದ್ರೆ. ಈಗ ಇದಕ್ಕೆ ನೀರನ್ನ ಸೇರಿಸ್ಕೋಬೇಕು ನೋಡ್ರಿ. ಉಪ್ಪಿಟ್ಟು ಹೆಂಗೆ ಮಾಡ್ತೀವಲ್ಲ ಸೇಮ್ ಅದೇ ಥರನೇ ನೋಡ್ರಿ. ಉಪ್ಪಿಟ್ಟಿಗೆ ಎಷ್ಟು ನೀರು ಇಡ್ತೀವಲ್ಲ ನಾವು ಸೇಮ್ ಅದೇ ಮೆಥಡನ್ನೇ ಇದಕ್ಕೆ ಯೂಸ್ ಮಾಡ್ಕೊಳ್ಳೋದು. ನಾವು ಎಷ್ಟು ಚಪಾತಿ ತೊಗೊಂಡಿರ್ತೀವಲ್ಲ, ರೊಟ್ಟಿ ಅಥವಾ ಚಪಾತಿ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನೀರು. ನಾನಿಲ್ಲಿ ಒಂದು ಅರ್ಧ ಲೀಟ್ರ್ನಷ್ಟು ಹಾಕ್ಕೊಂಡಿದ್ದೀನಿ ನೀರನ್ನ. ಇವಾಗ ನೀರು ಚೆನ್ನಾಗಿ ಕುದಿಬೇಕು. ಉಪ್ಪಿಟ್ಟಿಗೆ ಹೆಂಗೆ ಕುದಿತಾವಲ್ಲ ಅದೇ ರೀತಿ ಕುದಿಬೇಕು ನೋಡಿರಿ ನೀರು. ಅದು ಕುದೀತಾ ಇರಲಿ. ಕುದಿಯೋಷ್ಟೊತ್ತಿಗೆ ನಾನು ಇದನ್ನ ಸ್ವಲ್ಪ ಇನ್ನೂ ಸ್ವಲ್ಪ ಸಣ್ಣಗೆ ಮುರ್ಕೋತೀನಿ ನೋಡಿರಿ ಚಪಾತಿನೆಲ್ಲ. ಫ್ರೆಂಡ್ಸ್ ಇವಾಗ ನೋಡಿರಿ ನೀರೆಲ್ಲ ಕುದೀತಾ ಐತಿ. ಈ ಟೈಮಲ್ಲಿ ಒಂದು ಸ್ವಲ್ಪ ಸಕ್ಕರೆ ಸೇರಿಸ್ಕೊತಾ ಇದ್ದೀನಿ. ಇದು ಆಪ್ಷನಲ್, ನಿಮ್ಗೆ ಬೇಕಂದ್ರೆ ಹಾಕೋರಿ, ಇಲ್ಲಾಂದರೆ ಬಿಡ್ಬೋದು. ನಮಗೆ ಇಷ್ಟ ಆಗುತ್ತೆ, ಹಂಗಾಗಿ ನಾನು ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಒಂದು ಸ್ವಲ್ಪ ನಿಂಬೆಹಣ್ಣು ಹುಳಿಗೋಸ್ಕರ ಸ್ವಲ್ಪ ಟೊಮೊಟೊನ ಹಾಕಿರ್ತೀವಿ. ಸಕ್ಕರೆ ಮತ್ತು ಹುಳಿ ಉಪ್ಪು ಖಾರ ಎಲ್ಲ ಬಿದ್ದಾಗ್ಲೇ ಅದ್ರದ್ದೊಂದು ಟೇಸ್ಟ್ ಅಂತ ಅನಿಸ್ಕೊಳತ್ತೆ ನೋಡಿರಿ. ಹಾಗಾಗಿ ಈಗ ಒಂದು ಸತಿ ಇದನ್ನು ಟೇಸ್ಟ್ ಮಾಡಿ ನೋಡಿರಿ ಹೆಂಗೈತೆ ಅಂತೇಳಿ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹಿಡ್ದಿತ್ತು ಅಂದ್ರೆ ಎಲ್ಲ ಕರೆಕ್ಟಾಗೈತೆ ನೋಡಿರಿ, ಏನೂ ಇದಿಲ್ಲ. ಇಲ್ಲಿ ಮುರಿದಿಟ್ಕೊಂಡು ನೋಡಿರಿ ಚಪಾತಿನೆಲ್ಲ ನಾನು. ಈಗ ಇದನ್ನು ಇದಕ್ಕೆ ಹಾಕೋದು. ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಒಂದು ಎರಡು ನಿಮಿಷ ಇದೇ ಥರ ಹಿಂಗೆ ಬೇಯಿಸ್ಕೊಳ್ಳೋದು ನೋಡಿರಿ. ಜಾಸ್ತಿ ಉರಿನೂ ಜೋರನ್ನೂ ಇಡಬಾರ್ದು, ಕಮ್ಮಿನೂ ಆಗಬಾರ್ದು ನೋಡಿರಿ. ಇಷ್ಟೇ ಒಂದು ಎರಡು ನಿಮಿಷದಷ್ಟು ಹಿಂಗೆ ಬಿಸಿ ಮಾಡ್ಕೊತೀನಿ.
ನಿಮ್ಮಲ್ಲಿಲ್ಲೂ ಯಾವತ್ತಾದ್ರು ಚಪಾತಿ ರೊಟ್ಟಿ ಮಿಕ್ಕೇ ಮಿಕ್ಕಿರ್ತಾವೆ ನೋಡ್ರಿ, ಅಂಥ ಟೈಮಲ್ಲಿ ಈ ಥರ ಮಾಡ್ಕೊಂಡು ಊಟ ಮಾಡಿರಿ, ಸೂಪರಾಗಿರುತ್ತೆ ಟೇಸ್ಟು. ನಮ್ಮ ಉತ್ತರ ಕರ್ನಾಟಕದ ಸೈಡು ಎಲ್ಲರೂ ಮಾಡೇ ಮಾಡ್ತಾರೆ ಇದನ್ನು. ಚೆನ್ನಾಗಿರುತ್ತೆ, ರೊಟ್ಟಿಗೂ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ ನೋಡಿರಿ, ಎರಡು ಚೆನ್ನಾಗಿರುತ್ತೆ. ಇಲ್ಲ ಎರಡು ಮಿಕ್ಸ್ ಮಾಡಿ ಮಾಡಿದ್ರೆ ನಡೀತೈತೆ ನೋಡಿರಿ. ಒಂದೆರಡು ಚಪಾತಿ ಒಂದೆರಡು ರೊಟ್ಟಿ ಇರ್ತಾವಲ್ಲ, ಹಂಗೆ ಮಿಕ್ಸ್ ಮಾಡಿ ಮಾಡಿದ್ರೂ ಚೆನ್ನಾಗಿರ್ತೈತಿ. ಸೇಮ್ ಉಪ್ಪಿಟ್ಟು ಆದಂಗೆ ಆಗುತ್ತೆ ನೋಡಿರಿ, ಚಪಾತಿ ಉಪ್ಪಿಟ್ಟು ಅಂತ ಕರಿಬೋದು. ಹೊಸ ಹೆಸರು. ನಮ್ಮ ಕಡೆ ಎಲ್ಲ ಕುದಿಸಿದ ರೊಟ್ಟಿ ಮತ್ತು ಚಕ್ಕೋಲಿ, ಚಕ್ಕೋಲಿ ಅಂತಂದ್ರೆ ಸ್ವೀಟ್ ಬರ್ತೈತೆ ಅದು. ಇದಕ್ಕೆ ಹಂಗೆ ಅನ್ನೋದು ರೊಟ್ಟಿ ಮುರಿ ಅಂತಾರೆ, ಇಲ್ಲ ಕುದಿಸಿದ ರೊಟ್ಟಿ ಅಂತಂತಾರೆ, ಯಾವ್ದಾರ ಅನ್ಬೋದು ನೋಡಿರಿ. ಬರೀ ಚಪಾತಿಲೇ ಮಾಡ್ತೀವಿ ಅಂದ್ರೆ ಚಪಾತಿ ಉಪ್ಪಿಟ್ಟು ಅಂತಲೂ ಕರಿಬೋದು. ಇವಾಗ ರೆಡಿ ಆಯ್ತು ನೋಡಿರಿ, ಸಾಕು ಇಷ್ಟ ಆದ್ರೆ. ಈಗ ಇದನ್ನು ಸ್ಟವ್ನ ಆಫ್ ಮಾಡಿ ಒಂದು ಸ್ವಲ್ಪ ಹೊತ್ತು, ಜಾಸ್ತಿ ಹೊತ್ತು ಬಿಡೋಂಗಿಲ್ಲ ನೋಡಿರಿ. ಬಿಸಿ ಬಿಸಿದೇ ಉಂಡ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ತಣ್ಣಗಾದ್ಮೇಲೆ ಊಟ ಮಾಡೋಕೆ ಹೋದ್ವಿ ಅಂದರೆ ಎಲ್ಲ ಗಟ್ಟಿ ಆದಂಗೆ ಆಗಿರ್ತೈತಿ, ಅಂದರೆ ಇದೆಲ್ಲ ಒಂದಕ್ಕೊಂದು ಅಂಟ್ಕೊಂಡು ಒಂಥರ ಗಟ್ಟಿ ಆದಂಗೆ ಆಗುತ್ತೆ. ಸಾಕು, ಈಗ ಸ್ಟವ್ನ ಆಫ್ ಮಾಡಿದ್ದೀನಿ. ಒಂದು ಪ್ಲೇಟ್ ಮುಚ್ಚಿ ಒಂದು ಎರಡರಿಂದ ಮೂರು ನಿಮಿಷ ಬಿಟ್ಟರೆ ಸಾಕು. ಇದನ್ನು ಎರಡರಿಂದ ಮೂರು ನಿಮಿಷ ಬಿಟ್ಟು ಬಿಸಿ ಬಿಸಿದೇ ಊಟ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲ ಸ್ವಲ್ಪ ಗಟ್ಟಿ ಥರ ಆಗುತ್ತೆ ನೋಡಿರಿ. ಏನೋ ನೋಡಿರಿ ಅಳಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಲು, ನೋವು ಜಾಸ್ತಿ ಆಗ್ತೈತಂತ. ಫೋನ್ ಮಾಡಬೇಕಾ ಇಲ್ಲ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾ ಗೊತ್ತಾಗ್ತಾ ಇಲ್ಲ ನನಗೆ. ಹೋಗೋಣ ಆಸ್ಪತ್ರೆಗೆ ಹೋಗೋಣ ನಾನು ನೀನು? ಹಾಂ, ಇಲ್ಲೇ ಹೋಗಿ ತೋರಿಸ್ಕೊಂಬರಂಬ. ಎದ್ದ ಬಾ, ನಾಷ್ಟ ಮಾಡಿ ಇದು ತಿಂಡಿ ತಿನ್ಬಾ, ತಿಂಡಿ ತಿಂದು ಸ್ನಾನ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀನಿ ಬಾ ನಾನೇ. ಹೋಗ್ಬರಂಬ ಇಲ್ಲೇ ಬೇಗ ಎದ್ದ. ಇಲ್ಲೇ ಕುಂತವಳ್ರಿ, ಎದ್ದೇ ಇಲ್ಲಕ್ಕೆ. ಚಿಕ್ಕ ಹುಡುಗಿ ಇದ್ದಾಗ ಇದೇ ಥರ ನೋವು ಆಗ್ತಿತ್ತು ನೋಡ್ರಿ, ಸೇಮ್ ಹಿಂಗೆ ಕಿವಿ ನೋವು ಸ್ಟಾರ್ಟ್ ಆಗ್ಬಿಡ್ತಿದ್ದು ಆಕೆಗೆ. ಇಷ್ಟು ದಿನ ಇರಲಿಲ್ಲ, ಅದು ಯಾಕೆ ಈಗ ಮತ್ತೆ ಸ್ಟಾರ್ಟ್ ಆಗೈತೋ ಗೊತ್ತಿಲ್ಲ. ಇಷ್ಟು ದಿನ ಅಂದ್ರೆ ಭಾಳ ವರ್ಷಗಳೇ ಆಗೋಯ್ತು ಕಿವಿ ನೋವು ಅಂತ ಅಂದಿದ್ದೆ ನಾನು ಕೇಳಿಸ್ಕೊಂಡಿರಲಿಲ್ಲ. ಈಗ ಮತ್ತೆ ತಿರ್ಗಾ ಸ್ಟಾರ್ಟ್ ಮಾಡ್ಕೊಂಡಾಳ. ಅದೇನು ಗಂಟು ಗಿಂಟು ಏನು ರಾತ ಏನು ಮಾಡ್ತಾವೋ ಥಂಡಿಗೆ ಏನಾಗ್ತಾವನೋ ಗೊತ್ತಿಲ್ಲ. ನಾವು ವಸ್ತ್ರಲ್ಲಿ ಊರಿಗೆ ಬಂದಾಗೂ ಸೇಮ್ ಇದೇ ಪ್ರಾಬ್ಲಮ್ ನೋಡಿರಿ. ನಯನಂದು ಎರಡು ಒಂದು ವಾರಕ್ಕೆ ಒಂದೊಂದು ಸತಿ ಆಸ್ಪತ್ರೆಗೆ ಹೋಗಿ ಬರಲೇಬೇಕಾಗಿತ್ತು ನಾವು, ಅಷ್ಟು ಕಿವಿ ನೋವು ಆಗ್ತಿದ್ದು, ಕಿವಿ ನೋವು ಗಂಟ್ಲು ನೋವು ಹಂಗೆಲ್ಲ ಆಗ್ತಿದ್ದು. ಈಗ ಮತ್ತೆ ಹೊಳ್ಳಿ ತಿರ್ಗಾ ಏನು ಸ್ಟಾರ್ಟ್ ಆಗೈತೋ ಏನೋ, ಏನು ಕಿವಿಲಿ ಏನಾರು ಗುಳ್ಳೆ ಗಿಳ್ಳೆ ಆಗಿತ್ತೋ ಏನು ಶೀತಕ್ಕೆ ಆಗಿತ್ತೋ ಗೊತ್ತಿಲ್ಲ. ಆಲ್ರೆಡಿ ಆಕೆಗೆ ನೆಗಡಿ ಬಂದೈತೆ ನೋಡಿರಿ, ಬಂದನೇ ಅದೇ ಮತ್ತೆ ಮೂರ್ನಾಲ್ಕು ದಿವಸ ಆಯಿತು. ನಾನು ಮಾತ್ರೆ ತರಿಸ್ಕೊಟ್ಟಿದ್ದೆ, ನುಂಗ್ಯಾಳ, ಆದರೂ ಕಮ್ಮಿ ಆಗಿಲ್ಲ ಅದು. ಆಸ್ಪತ್ರೆಗೆ ಹೋಗ್ಬೇಕಂತ ಅನ್ಸುತ್ತೆ. ಎದ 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 ಒಂಚೂರು ನಾಷ್ಟ ಮಾಡ್ಯಾಳು, ನಾಷ್ಟ ಮಾಡಿದ ಮೇಲೆ ಕರ್ಕೊಂಡು ಹೋಗ್ತೀನಿ.
ಫ್ರೆಂಡ್ಸ್ ನೋಡಿರಿ, ಒಂದು ಎರಡರಿಂದ ಮೂರು ನಿಮಿಷ ಅಷ್ಟಕ್ಕೇ ಹೆಂಗೆ ಗಟ್ಟಿ ಆಯಿತು ಅಂತೇಳಿ. ಇನ್ನು ಈಗ ಇನ್ನೂ ತಡ ಮಾಡಬಾರ್ದು ನೋಡಿರಿ, ಬಿಸಿ ಬಿಸಿದೇ ಹಿಂಗೆ ಊಟ ಮಾಡ್ಕೊಂಬಿಡ್ಬೇಕು ಇದನ್ನೀಗ. ಇನ್ನು ಬಿಟ್ವಿ ಅಂದ್ರೆ ಮತ್ತೆ ಇನ್ನೂ ಗಟ್ಟಿ ಆಗುತ್ತೆ, ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ ತಿನ್ನೋಕೆ ಅವಾಗ ತಣ್ಣಗಾದ್ಮೇಲೆ. ಈಗ ಇದನ್ನು ಹಾಕ್ಕೊಂತೀನಿ ನಾನು ತಟ್ಟೆ. ಅವಳಿಗೆ ಒಂಚೂರು ನಾವು ಒಂಚೂರು ಹಾಕ್ಕೊಂಡು ತಿನ್ಕೊಂಡು ನೋಡೋಣ. ಆಸ್ಪತ್ರೆಗೆ ಹೋಗೋದಾಗುತ್ತೆ ಏನು ಮಾಡುತ್ತೆ, ಹೋಗಿ ಬರ್ತೀವಿ. ಇಲ್ಲ ನಮ್ಮ ಮನೇಲಿ ಫೋನ್ ಹಚ್ತೀನಿ, ಅವರು ಇಲ್ಲಿ ನೋಡ್ರಿ ಕೆಲ್ಸಕ್ಕೆ ಹೋಗ್ಯಾರ, ನಾನೇನು ಒಬ್ಬಳೇ ಹೋಗಿಲ್ಲ ಯಾವತ್ತೂ ಆಸ್ಪತ್ರೆಗೆ. ಫೋನ್ ಹಚ್ತೀನಿ, ಬಂದರೆ ಅವ್ರನ್ನ ಕರ್ಕೊಂಡು ಹೋಗೋದು, ಇಲ್ಲಾಂದ್ರೆ ಒಬ್ಬಳೇ ಹೋಗಿ ಬರ್ಬೇಕು ಇಲ್ಲೇ ಊರಲ್ಲೇ. ಅರಸೀಕೆರೆಗಂತೂ ಹೋಗೋದಾಗಲ್ಲ ನನಗೀಗ. ಫ್ರೆಂಡ್ಸ್ ರೆಡಿ ಆಯ್ತು ನೋಡಿರಿ ಚಪಾತಿ ಉಪ್ಪಿಟ್ಟು ಸೂಪರಾಗಿರೋಂಥದ್ದು. ಟೇಸ್ಟು ಹಾಗೆ ಇರುತ್ತೆ. ಮೊಳಕೆ ಕಾಳು ಹಾಕಿದ್ದೀನಲ್ಲ ಹೆಂಗೆ ಕಾಣಿಸ್ತದೆ ನೋಡಿರಿ, ಚೆನ್ನಾಗಿರುತ್ತೆ. ಖಂಡಿತ ನೀವು ಮನೇಲಿ ಒಂದು ಸತಿ ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂತಂತ ಕಮೆಂಟ್ ಮುಖಾಂತರ ತಿಳಿಸೋದನ್ನು ಮರಿಬೇಡಿ. ಬನ್ನೀಗ ತಿನ್ನಮ್ಮಂತ. ತಿನ್ನಿಸ್ಲೇನೇನ? ಹಾಂ, ಎದ್ದ ಎದ್ದ ಅದು ಹಂಗೆ ಕೂತ್ಕೊಂಡ್ರೆ ಹಂಗೆ ಮತ್ತೆ ಹಂಗೆ ನೋವಾಗುತ್ತಾ ಜಾಸ್ತಿ. ಎದ್ದ ಅದನ್ನ ಬಿಟ್ಟು ಎದ್ದ ತೆಗಿತೀನಿ. ಫ್ರೆಂಡ್ಸ್ ಇವಾಗ ನಾಷ್ಟ ಮಾಡ್ತೀನಿ ನೋಡಿರಿ ನಾನು, ಮತ್ತು ಅವಳಿಗೂ ಮಾಡಿಸ್ತೀನಿ. ಸ್ಟಾರ್ಟಾ? ಫ್ರೆಂಡ್ಸ್ ನಿನ್ನೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ನೋಡ್ರಿ. ಮಧ್ಯಾಹ್ನ ಮಧ್ಯಾಹ್ನ ಮ್ಯಾಗಿಂದ ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ ನಾನು. ನೈನಂಗೆ ಹುಷಾರಿಲ್ದಂಗೆ ಆಯ್ತಲ್ಲ, ಹಂಗಾಗಿ ಸುಮ್ಮನೆ ಅವಳ ಜೊತೆಲೇ ಟೈಮ್ ಪಾಸ್ ಮಾಡಿಕೊಂಡು ಬಿಟ್ಟೆ. ಹಾಗಾಗಿ ಇದು ಮಾರನೇ ದಿವಸ ನೋಡಿರಿ. ನಿನ್ನೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಅಂತ ಇವತ್ತು ಕಂಟಿನ್ಯೂ ಮಾಡಾಕತ್ತೀನಿ ಅದನ್ನೇ, ಅದೇ ವ್ಲಾಗನ್ನೇ. ಈಗ ಟೈಮ್ ಬಂದು ಎರಡು ಗಂಟೆ ಆಗೈತೆ ನೋಡಿರಿ. ಏನರ ತಿನ್ಬೇಕಂತ ಅನ್ಸಾಕತ್ತೈತಿ. ಇವತ್ತು ಒಪ್ಪತ್ತಿರೋದ್ರಿಂದ ಊಟ ಏನೂ ಮಾಡೋಂಗಿಲ್ಲ. ಬೆಳಗ್ಗೆ ಉಪ್ಪಿಟ್ಟು ಮಾಡ್ಕೊಂಡು ತಿನ್ಕೊಂಡಿದ್ದೀವಿ ಇಬ್ಬರೂ ಈ ಸದ್ದ. ಅದಕ್ಕೆ ಸ್ವಲ್ಪ ಚೋಡ ತಿನ್ಬೇಕಂತ ಅನ್ನಿಸ್ತು, ಅದಕ್ಕೊಂದಿಷ್ಟು ಚೋಡ ಮಾಡಿದ್ರಾಯ್ತು ಅಂತೇಳಿ ಚೋಡಾನ ಮಾಡಾಕತ್ತೀನಿ ನೋಡ್ರಿ. ಭಾಳ ದಿನ ಆಯ್ತು ಮಾಡೇ ಇಲ್ಲ, ಅದಕ್ಕೆ ತಿನ್ಬೇಕಂತ ಅನ್ನಿಸ್ತಾ ಇತ್ತು. ಇಷ್ಟೇ ಮಾಡೀನಿ, ಜಾಸ್ತಿ ಮಾಡಿಲ್ಲ. ತಿನ್ನಲ್ಲ ನಯನ ಇಷ್ಟಪಡಲ್ಲ ನೋಡ್ರಿ ಜಾಸ್ತಿ, ನಯನ ಇಷ್ಟಪಡಂಗಿಲ್ಲ. ಮತ್ತು ಒಂದು ಉಪ್ಪಿಗೆ ಕೈ ಒಂಚೂರು ಮುಂದೈತೆ ನೋಡ್ರಿ ನಂದು, ಅದಕ್ಕೆ ಸ್ವಲ್ಪ ಹಾಕೀನಿ. ಎಲ್ಲರೂ ಬೈತಾರೆ ನಮ್ಮ ಮನ್ಯಾಗ.
ಉಪ್ಪು ಭಾಳ ಹಾಕ್ತಿ ಅಂತ.
ಹ್ಞೂ ಅಂದ್ರೆ ನಮ್ಮ ನನಗೂ ಲೋ ಬಿ ಪಿ ಐತೆ ನೋಡ್ರಿ, ನಮ್ಮ ಮನೆಯವ್ರಿಗೂ ಲೋ ಬಿ ಪಿ ಐತಿ. ಹಂಗಾಗಿ ನಾನೇನು ಮಾಡ್ತೀನಿ, ಒಂಚೂರು ಉಪ್ಪು ಜಾಸ್ತಿ.
ನನಗ
ನಿನಗೇನು ಚೆಕ್ ಮಾಡಿಸಿದ್ವಿ ನಿನಗೆ ಒಂದಿಷ್ಟು ಚೋಡ ಇಟ್ಟಿದ್ದೆಲ್ಲ ಚಲೋ ಹಾಕೊಂಡ್ಬಿಡ್ತೀನಿ ನೋಡಿ.
ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡೋದಷ್ಟೆ. ಚೋಡ ರೆಡಿ.
ನನ್ನ ಪಿಂಟೆ ಒದರಕತ್ತ.
ನನಗೂ ಲೋ ಬಿ ಪಿ ಐತಿ, ನಮ್ಮ ಮನೆಯವ್ರಿಗೂ ಲೋ ಬಿ ಪಿ ಐತಿ. ಹಾಗಾಗಿ ಒಂದು ಸ್ವಲ್ಪ ಉಪ್ಪು ಅದು ಉಪ್ಪಿನಕಾಯಿ ಮುಂದೆ ಹೋಗ್ಬಿಡುತ್ತೆ ನಮ್ಗೆ. ಮಾಡಿ ಮಾಡಿ ರೂಢಿ ಆದಂಗೆ ಆಗ್ಬಿಟ್ಟೈತಿ. ನಾ ಅನ್ಕೊಂಡ್ಕಿಂತ ಹೆಚ್ಚಿಗೆ ಆಗ್ಬಿಟ್ಟಿರ್ತೈತಿ ಉಪ್ಪು ಒಂದೊಂದು ಸತಿ. ಆದರೂ ಏನೂ ಮಾಡೋಕ್ಕಾಗಲ್ಲ, ಅದಕ್ಕೆ ಒಂದು ಸ್ವಲ್ಪ ಕಮ್ಮಿ ಹಾಕ್ಕೊಂಡೀನಿ ನೋಡು. ಚೋಡ ಜಾಸ್ತಿ ಉಪ್ಪು ಅದೊಂದು ತಿನ್ನೋಕ್ಕಾಗಲ್ಲ ನೋಡ್ರಿ, ನಾ ಅಂಗಳೆಲ್ಲ ಕೊರ್ದ್ರ ಥರ ಆಗ್ಬಿಡ್ತೈತಿ. ಅದಕ್ಕೆ ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡೀನಿ ನೋಡ. ಕಮ್ಮಿ ಅಂದ್ರೂ ಮತ್ತೆ ಒಂದು ಪುಟ್ಟಿ ಅದು ನೋಡಿ, ಜಾಸ್ತಿನೇ ಅದು ಚೋಡ. ಭಾಳ ದಿನ ಆಗೈತೆ ಚೋಡಾನೇ ತಿಂದಿಲ್ಲ. ಊರಿಗೆ ಹೋದಾಗ ತಿಂದಿದ್ದು ಅನ್ಸುತ್ತೆ ನೋಡ್ರಿ. ಹ್ಞೂ, ಊರಿಗೆ ಹೋದಾಗ ಅದು ನಮ್ಮ ತಂಗಿಯರ ಊರಾಗ ತಿಂದಿದ್ದು. ಹೊಳ್ಳಿ ವಾಪಸ್ ಚೋಡಾನೇ ಮಾಡಿಲ್ಲ ನಾನು. ಅಮ್ಮನ ಊರಾಗೂ ಮಾಡಲಿಲ್ಲ ಚೋಡಾನ. ಮತ್ತು ಇವತ್ತು ಚೋಡ ಮಾಡಾಕತ್ತೀನಿ. ನೀಟಾಗಿ ಕಲಿಸ್ಕೋಬೇಕು.
ಏ ತಡಿ.
ಸ್ಟವ್ ಆಗಲೇ ಆನ್ ಮಾಡೀನಿ, ಖಾರ ಒತ್ತಂತ ಹೇಳ್ಕೇಸಿ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಇನ್ನು ಸ್ವಲ್ಪ ಚಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಮಿಕ್ಸ್ ಮಾಡಿ ನೋಡಿರಿ, ಈಗ ತಿನ್ನೋದಷ್ಟೆ. ನಿನಗೂ ಹಾಕ್ಲೇನ ಏನ?
ಒಲವ.
ಚೋಡ ತಿನ್ನಲ್ಲ ನೋಡ್ರಿ ಭಾಳ. ನಮ್ಮ ಮನೆಯವರು ಸ್ವಲ್ಪ ಕಮ್ಮಿನೇ, ನಾನೇ ಸ್ವಲ್ಪ ಚೋಡದ ಇದು ಮಾರಕ್ಕೆ ಜಾಸ್ತಿ. ಚೋಡ ಮಾರಕ್ಕೆ ಚೋಡ ಚೋಡ ಅಂತಿರ್ತೀನಿ ಅವಾಗ ಅವಾಗ ಅವಾಗ. ಆದರೆ ಇಲ್ಲಿ ಬೈನ್ ಭಾಳ ಕಮ್ಮಿ ಆಗೈತೆ. ಅವಾಗೆಲ್ಲ ಮಾಡಿ ಹಿಂಗೆ ಚೀಲ ತುಂಬಿ ಇಟ್ಕೋತಿದ್ವಿ, ಇಲ್ಲ ಚೋಡ ಇಲ್ಲ ಅನ್ನೋ ಮಾತೇ ಇರ್ತಿರ್ಲಿಲ್ಲ ಮನ್ಯಾಗ. ಈಗ ಹಂಗಲ್ಲ, ಇಲ್ಲಿ ಬಂದಿನ ಸ್ವಲ್ಪ ಕಡಿಮೆನೇ ಆಗೈತಿ ಚೋಡ ಮಾಡೋದು.
ಇದು ಒಂದೇ. ಯಾಕೆ ಇಷ್ಟು? ಹ್ಞೂ.
ಬರ್ರಿ ಚೋಡ ತಿನ್ನೋಂತ. ನೀವು ಸ್ವಲ್ಪ ಹಾಕೋಬೇಕಿಲ್ಲ?
ಒಲ್ಲ.
ಇದೆಲ್ಲ ಹಂಗೆ ಇಡ್ತೀನಿ ನೋಡ್ರಿ. ಆಮೇಲೆ ಎಲ್ಲ ಕ್ಲೀನ್ ಮಾಡ್ತೀನಿ ಒಂದೇ ಸತಿಗೆನೆ. ರೈಸ್ ಐತೆ, ಊಟ ಮಾಡ್ಕೋತಿ ಊಟ ಮಾಡ್ಕೊಂಡು ನೀನು.
ಒಲ್ಲೆ.
ನಾನಿವತ್ತು ಒಪ್ಪತ್ತಾಗಿರೋದ್ರಿಂದ ಊಟ ಮಾಡಲ್ಲ ನೋಡ್ರಿ. ಹಾಗಾಗಿ ಮಧ್ಯಾಹ್ನ ಚೋಡ, ರಾತ್ರಿ ಒಂದೇ ಸತಿ ಊಟ ಮಾಡ್ಕೊಳ್ಳೋದು. ಅದಕ್ಕೆ ಈಗ ಚೋಡ ತಿನ್ನೋದು. ಬಟ್ ಮಾವಿನ ಹಣ್ಣು ಅದಾವು, ಬಾಳೆಹಣ್ಣು ಅದಾವು, ಆದರೆ ಅದನ್ನು ತಿನ್ಬೇಕಂತ ಮನಸ್ಸಾಗೋಲ್ತು ಈಗ ನೋಡ್ರಿ. ಮಾವಿನ ಹಣ್ಣು ತುಂಬ ಓಸು ಇಲ್ಲ ಇಲ್ಲ ನಂಗಾಗಿತ್ತು ಮಾವಿನ ಹಣ್ಣು ಈಗ ಫುಲ್ಲು ಬರಾಕತ್ತು ನೋಡ್ರಿ ಸದ್ದು.
ಹ್ಞೂ.
ಬಾಳೆಹಣ್ಣು ಮಾವಿನ ಹಣ್ಣು ಅದಾವು, ಆದ್ರೆ ಅದು ಯಾಕೋ ತಿನ್ನಕ್ಕೆ ಮನಸ್ಸಿಲ್ಲ. ಖಾರ ಖಾರವಾಗಿ ಏನಾರ ತಿನ್ಬೇಕು ಅಂತ ಅನ್ನಿಸ್ತದಕ್ಕೆ ಇದು ಮಾಡ್ಕೊಂಡೀನಿ.